ಗುಬ್ಬಿ ತಾಲೂಕಿನ ಜಿ ಹೊಸಹಳ್ಳಿ ಬಳಿ ರಸ್ತೆ ಟೋಲ್ ನಿರ್ಮಾಣ ಮಾಡುತ್ತಿರುವ ಹಿನ್ನೆಲೆಯನ್ನ ವಿರೋಧಿಸಿ ಇದೇ ತಿಂಗಳ ಇಪ್ಪತ್ತೇಳರಂದು ಬೃಹತ್ ಪ್ರತಿಭಟನೆ ಮಾಡುವುದಾಗಿ ರೈತ ಸಂಘ ಸೇರಿದಂತೆ ಹಲವು ಸಂಘಟನೆಗಳು ಪಕ್ಷಾತೀತವಾಗಿ ಮುಖಂಡರು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷ ಎ ಗೋವಿಂದರಾಜು ಮಾತನಾಡಿ, ಅವೈಜ್ಞಾನಿಕವಾಗಿ ರೈತರಿಗೆ ಹಾಗೂ ಸ್ಥಳೀಯರಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಅವಶ್ಯಕತೆ ಇಲ್ಲದೆ ಹೋದರೂ ಇಲ್ಲಿಗೆ ರಸ್ತೆ ಟೋಲ್ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಯಾವುದೋ ಒಂದು ಕಂಪನಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಟೋಲ್ ಬರೆ ಎಳೆಯುವ ಕೆಲಸವನ್ನ ಮಾಡುತ್ತಿರುವಂತಹ ಸರ್ಕಾರದ ವಿರುದ್ಧ ನಾವೆಲ್ಲರೂ ಒಗ್ಗಟ್ಟಿನಿಂದ ಇದೇ ತಿಂಗಳ ಇಪ್ಪತ್ತೇಳರಂದು ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಕಳ್ಳಿಪಾಳ್ಯ ಲೋಕೇಶ್, ಜೆಡಿಎಸ್ ಮುಖಂಡರಾದ ಹೊನ್ನಗೇರಿಗೌಡ, ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ವೆಂಕಟೇಗೌಡ, ಕಾರ್ಯದರ್ಶಿ ಲೋಕೇಶ್, ಮುಖಂಡರುಗಳು ಸೇರಿದಂತೆ ನೂರಾರು ರೈತರು ಇದ್ದರು. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.
ನಾವು ಖಂಡಿಸ್ತೇವೆ ಮತ್ತು ವಿರೋಧ ಮಾಡ್ತೇವೆ. ಮತ್ತೆ ಈ ರಸ್ತೆಯಲ್ಲಿ ಏನು ಟೋಲ್ ಮಾಡಲಿಕ್ಕೆ ಹೊರಟಿದ್ದಾರೆ, ಇದೊಂದು ಅವೈಜ್ಞಾನಿಕ ಟೋಲ್. ಯಾಕೆಂದ್ರೆ ಈ ಒಂದು ರಸ್ತೆಯಲ್ಲಿ ಯಾವುದೇ ಭಾರಿ ವಾಹನಗಳು ಓಡಾಡೋದಿಲ್ಲ, ಯಾವುದೇ ನೂರಾರು ಬೇರೆ ಬೇರೆ ಲಾರಿ ಆಗಲಿ ದೊಡ್ಡ ದೊಡ್ಡ ವಾಹನಗಳಾಗಲಿ ಈ ರಸ್ತೆಯಲ್ಲಿ ಓಡಾಡೋದಿಲ್ಲ. ಇದೊಂದು ರಾಜ್ಯ ಹೆದ್ದಾರಿ ಎಂಬತ್ನಾಲ್ಕು ಆಗಿದ್ರೂ ಸಹ ಕೇವಲ ಈ ಯಡಿಯೂರು ಮತ್ತು ಈ ಗುಬ್ಬಿಯನ್ನ ಲಿಂಕ್ ಮಾಡ್ತಕ್ಕಂಥ ರಸ್ತೆ. ಈ ರಸ್ತೆಯಲ್ಲಿ ಬಹುತೇಕ ಓಡಾಡ್ತಕ್ಕಂಥವ್ರು ಹೆಬ್ಬೂರು ಭಾಗದಿಂದ ಬರ್ತಕ್ಕಂಥವ್ರು ಮತ್ತು ಕಸಬಾ ಹೋಬಳಿಯಿಂದ ಬರ್ತಕ್ಕಂಥವ್ರು ಮತ್ತೆ ಕೆ ಜಿ ಟೆಂಪಲ್ ಈ ಅಕ್ಕಪಕ್ಕದ ಪ್ರತಿನಿತ್ಯ ಕೂಲಿಗೆ ಬರ್ತಕ್ಕಂಥವ್ರು, ವ್ಯಾಪಾರಸ್ಥರು, ಇಂಥವ್ರು ಆಟೋ ಚಾಲಕರು, ಆಟೋ ಮಾಲೀಕರು, ಇಂಥವ್ರು ದಿನನಿತ್ಯ ಕೂಲಿಗಾಗಿ ಗುಬ್ಬಿಗೆ ಬರ್ಲಿಕ್ಕೆ ಓಡಾಡ್ತಕ್ಕಂಥ ರಸ್ತೆ. ಇಂಥ ದಿನನಿತ್ಯ ಓಡಾಡ್ತಕ್ಕಂಥ ಬಡವರ ಹೊಟ್ಟೆ ಮೇಲೆ ಹೊಡೆದು ಸುಂಕವನ್ನ ವಸೂಲಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಸರ್ಕಾರದ ಏನು ನೀತಿ, ಇದು ಸರಿಯಾದಂಥ ಕ್ರಮ ಅಲ್ಲ. ಇದು ಯಾರೋ ಟೋಲ್ ಮಾಡ್ತಕ್ಕಂಥ ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡ್ತಕ್ಕಂಥ ನೀತಿ. ಹಾಗಾಗಿ ಇದನ್ನ ಕೈ ಬಿಡಬೇಕು. ಇದನ್ನ ನಾವೆಲ್ಲ ಪಕ್ಷಾತೀತವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಸೇರಿದಂತೆ ಎಲ್ಲ ಪಕ್ಷಗಳ ಮುಖಂಡರು ನಾವು ಇದನ್ನ ವಿರೋಧ ಮಾಡ್ತೇವೆ. ಮತ್ತೆ ಈ ಟೋಲನ್ನು ಯಾವುದೇ ಕಾರಣಕ್ಕೂ ನಾವು ಪ್ರಾರಂಭ ಮಾಡಲಿಕ್ಕೆ ಬಿಡೋದಿಲ್ಲ, ಮತ್ತೆ ಅದನ್ನ ವಾಪಸ್ ಪಡಿಬೇಕು ಸರ್ಕಾರ ಅಂತ ಹೇಳಿ ನಾವು ಬರುವ ಇಪ್ಪತ್ತ ಏಳನೇ ತಾರೀಕು ಇಪ್ಪತ್ತೇಳು ಹತ್ತು ಇಪ್ಪತ್ತೈದನ ಸೋಮವಾರ ಏನು ಟೋಲ್ ಮಾಡಲಿಕ್ಕೆ ಹೊರಟಿದ್ದಾರೆ, ಆ ಜಾಗದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಾವು ನಮ್ಮ ವಾಹನಗಳೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಅದನ್ನ ವಿರೋಧ ಮಾಡ್ತೇವೆ. ಸರ್ಕಾರ ಈಗಲಾದರೂ ಎಚ್ಚೆತ್ತು ಜಿಲ್ಲಾಡಳಿತ ಮತ್ತೆ ಸರ್ಕಾರ ಏನು ಬಡವರ ಆ ದಿನನಿತ್ಯ ಓಡಾಡ್ತಕ್ಕಂಥ ಜನಗಳಿಗೆ ಆಗ್ತಕ್ಕಂಥ ಅಪಾಯವನ್ನ ಪರಿಗಣಿಸಿ ಈ ಟೋಲ್ ಸಂಗ್ರಹವನ್ನ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ.
ಹೆದ್ದಾರಿಯಲ್ಲಿ ಟೋಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಹೊರಟಿದೆ. ನಾವು ಆಗಲೇ ಹಿಂದೆ ಪ್ರತಿಭಟನೆಗಳು ಮಾಡಿದ್ದೀವಿ, ಆದರೂ ಸರ್ಕಾರ ತಾತ್ಕಾಲಿಕ ನಿಲ್ಲಿಸಿತ್ತು. ಈಗಾಗಲೇ ಮತ್ತೆ ಮೂರು ದಿವಸದಿಂದ ಶುರು ಮಾಡಿದ್ದಾರೆ. ಈಗ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇಲ್ಲ ಅಂತ ಕಾಣ್ತಾ ಇದೆ. ಈಗ ಮಧುಗಿರಿಯಲ್ಲಿ ನಮ್ಮ ರಾಜಣ್ಣವರು ರೂಲಿಂಗ್ ಪಾರ್ಟರ್ ಅಲ್ಲಿ ಒಂದು ಟೋಲ್ನ ಸ್ಟಾಪ್ ಮಾಡಿರು. ದೇವರದುರ್ಗದಲ್ಲಿ ಎಂ ಕರಿಯಮ್ಮ ಅಂತ ಎಮ್ ಎಲ್ ಎ ಹೋಗಿ ಟೆಂಟ್ ಹಾಕಿ ಮಲಿಕೊಂಡಿದ್ದು ಟೋಲ್ನ ಕ್ಯಾನ್ಸಲ್ ಮಾಡಿರು. ಯಾಕೆ ಅಂತಂದರೆ ಇಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿ ಬಡವ್ರ ಬಗ್ಗರು ಓಡಾಡುವಂಥ ರೈತ, ಸಣ್ಣ ಪುಟ್ಟ ರೈತರು ಓಡಾಡುವಂಥ ಜಾಗ ಅದು. ಯಾವುದೇ ವಾಣಿಜ್ಯ ವಾಹನಗಳು ಓಡಾಡೋದಿಲ್ಲ. ಅಂಥ ಜಾಗದಲ್ಲಿ ನೀವು ಟೋಲ್ ಮಾಡಿ ಇವತ್ತು ನೀವು ಅಕ್ಕಪಕ್ಕದವರು ರೈತರುಗಳಿಗೆ ನಾವು ಕಾಸು ತಗೊಳ್ಳಲ್ಲ ಅಂತ ಹೇಳ್ತಾರೆ, ನಾಳೆಗೆ ಅದನ್ನ ರೆಗ್ಯುಲರ್ ಮಾಡ್ತಾರೆ, ನಾಳೆ ಸಂಘರ್ಷಗಳು ನಡೀತವೆ. ಆದ್ದರಿಂದ ದಯವಿಟ್ಟು ಈಗ ಈ ಅವೈಜ್ಞಾನಿಕವಾದ ಟೋಲ್ ಇದು, ಈಗ ರಸ್ತೆನೇ ಅವೈಜ್ಞಾನಿಕ ಇದೆ, ಯಾವುದು ಕ್ರಮಬದ್ಧವಾಗಿ ರಸ್ತೆ ಮಾಡಿಲ್ಲ. ಆದ್ದರಿಂದ ಅಂತಹ ರೋಡ್ನ ದಯವಿಟ್ಟು ನಾವು ನಮ್ಮ ಏನು ಈ ನಮ್ಮ ಗುಬ್ಬಿ ತಾಲೂಕಿನ ಎಲ್ಲ ರೈತ ಮುಖಂಡರುಗಳು ಮತ್ತು ಜ ಪ್ರಗತಿಪರ ಚಿಂತಕರುಗಳು, ಪಕ್ಷಾತೀತವಾಗಿ ಎಲ್ಲ ನಾಯಕರುಗಳು ಸೇರಿ ದೊಡ್ಡ ಮಟ್ಟದಲ್ಲಿ ಏನು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಈ ಸ ಈ ಸಂದರ್ಭದಲ್ಲಿ ತಮ್ಮ ಗುಬ್ಬಿ ತಾಲೂಕಿನ ಎಲ್ಲ ಈ ಭಾಗದ ರೈತ ಬಾಂಧವರಿಗೆ ಮತ್ತು ಜನಗಳಿಗೆ ಮನವಿ ಮಾಡ್ಕೊಂತೀವಿ, ದೊಡ್ಡ ಮಟ್ಟದಲ್ಲಿ ತಾವೆಲ್ಲ ಬಂದು ನಿಂತು ಈ ಸಭೆ, ಈ ಪ್ರತಿಭಟನೆಯನ್ನು ಹತ್ತಿಕ್ಕಂಥ ಕೆಲಸ ನಾವು ಮಾಡೋಣ, ಪ್ರತಿಭಟನೆ ಜೋರಾಗಿ ಮಾಡಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀವಿ.
ಇಡೀ ಆ ಭಾಗದ ಕಸಬಾ ಹೋಬಳಿ, ಕಡಬ ಹೋಬಳಿ ಎಲ್ಲ ರೈತರು ಇರ್ಬೋದು, ಮಹಿಳೆಯರು ಇರ್ಬೋದು ಮತ್ತು ವ್ಯಾಪಾರಸ್ಥರು ಇರ್ಬೋದು, ಎಲ್ಲ ಅವತ್ತು ಇಪ್ಪತ್ತೇಳನೇ ತಾರೀಕು ಅದರೊಳಗಡೆ ಏನಾದರೂ ಸರ್ಕಾರ ವಾಪಸ್ ತಗೊಂಡೇ ಇದ್ದರೆ ಇಪ್ಪತ್ತೇಳನೇ ತಾರೀಕು ನಾವು ಸಾಂಕೇತಿಕವಾಗಿ ಮೌನವಾಗಿ ಧರಣಿ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ನಾವು ಯಾವುದೇ ರೀತಿ ಹಾನಿ ಮಾಡೋದಿಲ್ಲ. ಅದರಿಂದ ನಾವು ಪ್ರತಿಭಟನೆ ಮಾಡ್ತೀವಿ. ಅದನ್ನು ಅರ್ಥ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖೆಯಲ್ಲಿರ್ಬೋದು, ಸರ್ಕಾರ ಇರ್ಬೋದು, ಅದನ್ನು ಕೂಡಲೇ ವಾಪಸ್ ತೊಗೊಬೇಕು. ಇದು ಏನಾದರೂ ತಗೊಳ್ಲಿಲ್ಲ ಅಂತಂದರೆ ನಮ್ಮದು ಉಗ್ರ ಏನು ಪ್ರತಿಭಟನೆ ಜಾ ಗಟ್ಟಿ ಆಗ್ತದೆ. ನಾವು ಯಾವುದೇ ಕಾರಣಕ್ಕೆ ಅದು ತೆಗಿಯೋವರೆಗೂ ಬಿಡೋದಿಲ್ಲ. ಅದಾದಮೇಲೆ ಕಾನೂನು ಹೋರಾಟ ಮಾಡೋಕ್ಕೆ ಶುರು ಮಾಡ್ತೀವಿ.